ನಿಮಗೆಲ್ರಿಗೂ ಸುಸ್ವಾಗತ. ನಾವಿವತ್ತು ಮತ್ತೆ ಕನ್ನಡ ಫಾರ್ಮಕಾಲಜಿನಲ್ಲಿ ಕೆಲವೊಂದಿಷ್ಟು ಮುಖ್ಯವಾದಂತಹ ಒಂದಿಷ್ಟು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೋಸ್ಕರ ಇವತ್ತು ಲೈವ್ ಬಂದಿದ್ದೇನೆ. ಕನ್ನಡ ಫಾರ್ಮಕಾಲಜಿನಲ್ಲಿ ಸತತವಾಗಿ ನಾವು ವಿಜ್ಞಾನ, ಅದರಲ್ಲೂ ಔಷಧ ಶಾಸ್ತ್ರ ವಿಭಾಗದಲ್ಲಿರುವಂತಹ ಅನೇಕ ವಿಜ್ಞಾನ ವಿಚಾರಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಂಡು ಬಂದಿದ್ದೇನೆ. ಇವತ್ತಿನ ದಿನ ಎರಡು ಚಿಕ್ಕ ವಿಷಯಗಳನ್ನು ನಿಮಗೆ ಹೇಳ್ಕೊಡ್ಬೇಕು ಅಂತೇಳಿ ಇವತ್ತು ಬಂದಿದ್ದೇನೆ. ಮೊದಲನೇ ವಿಷಯ ಯಾವುದು ಅಂತಂದರೆ, ಎಂಟರಿಕ್ ನರ್ವ್, ಅಂದರೆ ಈ ಒಂದು ನಮ್ಮ ಅನ್ನನಾಳ ಏನಿದೆ ಅಥವಾ ಈ ಗ್ಯಾಸ್ಟ್ರೋ ಇಂಟೆಸ್ಟಿನಲ್ ಟ್ರ್ಯಾಕ್ಟ್ ಅಂತ ಹೇಳ್ತೀವಿ, GIT ಅಂತ ಹೇಳ್ತೀವಿ, ಅಥವಾ ನಮ್ಮ ಪಚನಾಂಗಗಳು ಏನಿರ್ತವೆ. ಸೊ ಈ ಒಂದು ಪಚನಾಂಗ ಮತ್ತು ಈ ಒಂದು ಅನ್ನನಾಳ ಏನಿದೆ, ಇದರಲ್ಲಿ ಯಾವ ರೀತಿ ಕೆಲವೊಂದು ಏನು ಈ ನರಗಳ ಸಂಯೋಜನೆ ಯಾವ ರೀತಿ ಆಗಿರುತ್ತೆ ಅಂಥೇಳಿ ನಿಮಗೆ ಹೇಳಬೇಕು. ಏನಂತಂದರೆ, ನಿಮ್ಗೆ ಗೊತ್ತಿರೋ ಹಾಗೆ ಈ ಒಂದು ಪಚನಾಂಗಗಳ ಯಾವುದೇ ಭಾಗ ಆಗಲಿ, ನಿಮಗೆ ಜಠರ ಇರ್ಬೋದು, ಸಣ್ಣ ಕರಳಿರ್ಬೋದು, ದೊಡ್ಡ ಕರಳಿರ್ಬೋದು, ಅಥವಾ ಗುದದ್ವಾರ ಇರ್ಬೋದು, ಅಥವಾ ಕೋಲಾನ್ ಇರ್ಬೋದು, ನೀವು ಯಾವುದೇ ರೆಕ್ಟಮ್ ಇರ್ಬೋದು, ಕೋಲಾನ್ ಇರ್ಬೋದು, ನೀವು ಯಾವುದೇ ಒಂದು ಭಾಗವನ್ನು ತೆಗೆದುಕೊಂಡ್ರೂ ಕೂಡ ಅಲ್ಲಿ ನಮ್ಮ ಕೈ ಸಿಗುವಂತಹ ಯಾವುದೇ ಒಂದು ಕಾರ್ಯ ಅಲ್ಲಿ ನಡೆಯೋದಿಲ್ಲ. ಅದು ನಾವು ಹಿಡ್ಕೊಂಡು ಮಾಡಿಸುವಂತಹ ಕೆಲಸ ಅಲ್ಲ, ಅದು ತಂತಾನೇ ನಡೀತಾ ಇರುತ್ತೆ. ಎಷ್ಟು ಕಿಣ್ವಗಳು ಅಲ್ಲಿ ಸೆಕ್ರೀಟ್ ಆಗಬೇಕು, ಎಷ್ಟು ರಾಸಾಯನಿಕಗಳು ಅಲ್ಲಿ ಬರಬೇಕು, ಎಷ್ಟು ದೇಹಕ್ಕೆ ಆಹಾರ ಸೇರಬೇಕು, ಎಷ್ಟು ನೀರನ್ನು ಹೀರ್ಕೋಬೇಕು, ಎಷ್ಟು ಜೋರಾಗಿ ಈ ಒಂದು ಏನು ಪಚನಾಂಗಗಳಿದ್ದಾವೆ ಅಥವಾ ಕರುಳುಗಳು ಇದ್ದಾವೆ, ಅವು ಎಷ್ಟು ಜೋರಾಗಿ ನಡಿಬೇಕು, ಎಷ್ಟು ನಿಧಾನವಾಗಿ ನಡಿಬೇಕು, ಯಾವ ರೀತಿ ಅದನ್ನು ನೀವೇನಾದ್ರೂ ಅದನ್ನು ನೋಡಿಬಿಟ್ರೆ ಅಲ್ಲೇನಾದರೂ ಹೆಬ್ಬಾವು ಮಲ್ಕೊಂಡಿದ್ದು ಸಣ್ಣದಾಗಿ ಅಲ್ಲೇ ತಿರುಗಾಡ್ತಾ ಇರ್ತಾವಲ್ಲ, ಏನು ಈ ಕರುಳುಗಳು ಅಥವಾ ಹೆಬ್ಬಾವಿನ ಒಂದು ಮೈ ಯಾವ ರೀತಿ ಅದು ನಿಧಾನಕ್ಕೆ ಹೊರಳಾಡ್ತಾ ಇರುತ್ತಲ್ಲ, ಆ ರೀತಿಯಾದಂತಹ ಅನುಭವಗಳನ್ನು ನೀವು ಕರುಳು ಸುಮ್ಮನೆ ಅಲ್ಲಿ ಬಿಟ್ಟರೆ ಸಾಕು, ಅದು ಇರುವಂತಹ ಒಂದು ಜಾಗದಲ್ಲಿ ನಾವು ಅಲ್ಲೇ ಬಿಟ್ಟರೆ ಸಾಕು, ಅದು ತನ್ನಷ್ಟು ತಾನೇ ಅದು ಏನು ನಡೀತಾ ಇರ್ತವೆ, ಓಡಾಡ್ತಾ ಇರ್ತವೆ, ನಿಧಾನಕ್ಕೆ ಚಲನೆಗಳಾಗ್ತಾ ಇರ್ತವೆ. ಅದನ್ನು ನೋಡೋದೇ ಒಂಥರ ವಿಸ್ಮಯವಾದಂತಹ ಒಂದು ಸಂಗತಿ. ಸೊ ಹೀಗೆ ಅದು ಹಾಗೆ ನಾವು ಯಾರಾದರೂ ಹಿಡ್ಕೊಂಡು ನಡೆಸೋಕ್ಕಾಗತ್ತಾ ಅದನ್ನು? ಯಾರಾದರೂ ಅದನ್ನು ಈ ಒಂದು ಸಣ್ಣ ಕರುಳು ಅಥವಾ ದೊಡ್ಡ ಕರುಳು ಅದರಲ್ಲಿರುವಂತಹ ಏನು ಸಂಚಲನೆಗಳು ಆಗ್ತಾ ಇರ್ತವೆ, ಅದನ್ನು ಯಾರಾದರೂ ಕೂತ್ಕೊಂಡು ಮಾಡ್ತಾ ಇರ್ತಾರ? ಇಲ್ಲ, ಅದು ತಂತಾನೇ ನಡೀತಾ ಇರುತ್ತೆ, ಸರಿನಾ? ಅಲ್ಲಿ ಯಾರೂ ನಿಮಗೆ ಹಿಡ್ಕೊಂಡು ನಡೆಸುವಂತಹ ಕೆಲಸವನ್ನು ಯಾರೂ ಮಾಡೋದಿಲ್ಲ, ಅದು ತಂತಾನೇ ನಡೀತಾ ಇರುತ್ತೆ. ಹೀಗೆ ನಡೆಯೋದಕ್ಕೆ ಯಾವ ನರಮಂಡಲ ಅಲ್ಲಿ ಕೂತ್ಕೊಂಡು ಆ ಕೆಲಸವನ್ನು ಮಾಡಿಸ್ತಾ ಇರುತ್ತೆ ಅಂತೇಳಿ ನಿಮಗೆ ಆಶ್ಚರ್ಯವನ್ನು ತಂದುಕೊಡ್ಬೋದು. ಈ ಆಶ್ಚರ್ಯವನ್ನು ಪಡಬೇಕಾದ್ದೆ ಯಾಕೆ ಅಂತಂದರೆ ಅಲ್ಲಿ ಯಾವ ದೇವರು ಕೂತ್ಕೊಂಡು ಅಲ್ಲಿ ನಡೆಸ್ತಾ ಇರ್ತಾರೆ, ಯಾವ ಒಂದು ರಾಸಾಯನಿಕ ಅಲ್ಲಿ ನಡೆಸ್ತಾ ಇರುತ್ತೆ, ನಮ್ಗೆ ಯಾರಿಗೂ ಕೈಗೆ ಸಿಗೋದು ಇಲ್ಲ, ಬಾಯಿಗೂ ಸಿಗೋದಿಲ್ಲ. ಅದನ್ನು ನಾವು ಅದನ್ನ ಹುಡುಕೊಂಡು ಹೋಗೋಕ್ಕೂ ಸಾಧ್ಯವಿಲ್ಲ. ಯಾಕೆ ಹೀಗೆ ಆಗತ್ತೆ ಅಂತಂದರೆ ಅದಕ್ಕೆಲ್ಲ ಕಾರಣ ಒಂದು ಸಿಸ್ಟಮ್. ಯಾವುದಪ್ಪ ಅಂತಂದರೆ ಎಂಟರಿಕ್ ನರ್ವಸ್ ಸಿಸ್ಟಮ್ ಅಂತ ಬರುತ್ತೆ, ಸರಿನಾ? ಅಂದರೆ ಆ ಎಂಟರಿಕ್ ನರ್ವಸ್ ಸಿಸ್ಟಮ್ ಅಂದರೆ ಈ ಒಂದು ಪಚನಾಂಗಗಳೇನಿರ್ತವೆ ಅಥವಾ ಏನು ಜೀರ್ಣಾಂಗ ಏನಿದಾವೆ, ಈ ಜೀರ್ಣಾಂಗದಲ್ಲಿ ಅಥವಾ ಕರುಳುಗಳಲ್ಲಿ ಏನಾಗಿರುತ್ತೆ, ಅಲ್ಲಿ ಎಂಟರಿಕ್ ನರ್ವಸ್ ಸಿಸ್ಟಮ್ ಅಂದರೆ ಈ ಜೀರ್ಣಾಂಗಕ್ಕೇ ಹಾದ್ಕೊಂಡು ಹೊಸದ್ಕೊಂಡು ಒಳಗೆ ಇದ್ಕೊಂಡು ಅದು ಈ ಒಂದು ನರಗಳು ಅದು ತಂತಾನೆ ಒಳಗೆ ಸೇರ್ಕೊಂಡಿರ್ತವೆ. ಎಲ್ಲಿರ್ತಾವ ಅಂದರೆ ಸಬ್ಮ್ಯೂಕೋಸಲ್ ಏರಿಯಾ ಅಂತ ಹೇಳ್ತಾರೆ. ಅಂದರೆ ನಿಮಗೆ ಮೇಲ್ಮೈ ಪದರ ಏನಿರುತ್ತೆ ಅಂದರೆ ಒಳಗೆ ಏನು ಒಳಪದರ ಏನಿರುತ್ತೆ ಆ ಮ್ಯೂಕೋಸ ಅಂತ ಹೇಳ್ತೀವಿ. ಆ ಒಂದು ಮ್ಯೂಕೋಸದ ಕೆಳಗಡೆ ನಿಮಗೆ ಅಫರೆಂಟ್ಸು, ಎಫರೆಂಟ್ಸು, ಸರ್ಕ್ಯುಲರ್ ಏನು ನರ್ವ್ಸು, ರಿಟ್ರೋಗ್ರೇಡು, ಆಂಟಿರೋಗ್ರೇಡು ಮೂವ್ಮೆಂಟ್ ಆಗುವಂತಹ ಒಂದಿಷ್ಟು ಈ ನರ್ವ್ಸ್ಗಳು ಏನಿದಾವೆ ಅವೆಲ್ಲ ಹಾಸು ಒಕ್ಕಾಗಿ ಹರಡ್ಕೊಂಬಿಟ್ಟಿರ್ತವೆ, ಸರಿನಾ? ಅದು ಯಾವ ರೀತಿ ಹರಡ್ಕೊಂಬಿಟ್ಟಿರ್ತಂದ್ರೆ ಅದು ಜಾಲನ ನಾವ್ಯಾರೂ ಕಂಡುಹಿಡಿಯೋಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ನಾವೇನು ಹೇಳ್ತೀವಿ, ಮಯಂಟ್ರಿಕ್ ಫ್ಲೆಕ್ಸಸ್ ಅಂತ ಹೇಳ್ತೀವಿ, ಆಮೇಲೆ ಮಿಸೆಂಟ್ರಿಕ್ ಫ್ಲೆಕ್ಸಸ್ ಅಂತ ಹೇಳ್ತೀವಿ, ಸರಿನಾ? ಸೊ ಇಲ್ಲಿ ಎರಡು ಥರ ಮಿಸ್ನರ್ಸ್ ಫ್ಲೆಕ್ಸಸ್ ಮತ್ತು ಮಯಂಟ್ರಿಕ್ ಫ್ಲೆಕ್ಸಸ್. ಈ ಎರಡು ಫ್ಲೆಕ್ಸಸ್ಗಳು ಅಂದರೆ ಈ ನರಗಳ ಮಂಡಲಗಳು ಅಂತ ಹೇಳ್ತೀವಿ. ಈ ನರಗಳ ಮಂಡಲಗಳು ಒಳಗಡೆ ಸೇರಿಕೊಂಡು ಹಾಸುಹೊಕ್ಕಾಗಿ ಅವು ಎಲ್ಲ ಕಡೆನೂ ಸೇರ್ಕೊಂಬಿಟ್ಟಿರ್ತವೆ. ಅವು ಅದು ತನ್ನ ಹಂದರವನ್ನು ಹೆಣ್ಕೊಂಬಿಟ್ಟಿರುತ್ತೆ. ಅದೊಂಥರ ಅದು ಗೂಡು ಕಟ್ಟದಂಗೆ, ಅದರೊಳಗೆ ಎಲ್ಲಿ ಯಾವ ಎಳೆ ಎಲ್ಲಾಸಿ ಹೋಗಿ ಹೊರಗಡೆ ಬರ್ತದೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಅಂದರೆ ಆ್ಯಂಟಿರೋಗ್ರೇಡ್, ರಿಟ್ರೋಗ್ರೇಡ್, ಸರ್ಕ್ಯುಲರ್ ಏನು ನರ್ವಸ್ ಸಿಸ್ಟಮ್ಗಳಿರ್ತವೆ. ಅದರಿಂದ ಏನಾಗುತ್ತೆ, ಅವು ಎಷ್ಟು ಸ್ಪೀಡಾಗಿ ನಡಿಬೇಕು, ಎಷ್ಟು ಸ್ಪೀಡಾಗಿ ಓಡಿಸ್ಬೇಕು, ಎಷ್ಟು ಸ್ಪೀಡಾಗಿ ಅಲ್ಲಿ ಏನು ಕೆಲಸಗಳಾಗಬೇಕು, ಅಥವಾ ನಿಮ್ಮ ಒಂದು ನೋಡಿ 24 ಗಂಟೆನೇ ಅಥವಾ 8 ಗಂಟೆನೇ ಒಂದು ಗ್ಯಾಸ್ಟ್ರಿಕ್ ಏನು ನೀವೊಂದು ಏನು ಫುಡ್ಡು ಟ್ರಾನ್ಸಿಟ್ ಟೈಮ್ ಏನಿರುತ್ತೆ ಅದನ್ನು ಇಷ್ಟೇ ಗಂಟೆ ಅಂತಲೇ ಯಾರೂ ಡಿಸೈಡ್ ಮಾಡಲ್ಲ, ಅದು ತಂತಾನೇ ಡಿಸೈಡ್ ಆಗುತ್ತೆ. ಸೊ ಅದು ನಮ್ಮ ದೇಹದಲ್ಲಿ ಆಗುವಂತಹ ಬದಲಾವಣೆಗಳ ಮೇಲೆ ಅದು ತಂತಾನೇ ಒಂದು ಡಿಸೈಡ್ ಆಗಿ ಅದು ತಂತಾನೇ ಕೆಲಸ ನಡೀತಾ ಇರ್ತದೆ. ಹೀಗೆ ಆಗಲಿಕ್ಕೆ ಕಾರಣ ಏನು ಅಂತಂದರೆ ಎಂಟರಿಕ್ ನರ್ವಸ್ ಸಿಸ್ಟಮ್ ಅಂತ ಹೇಳ್ತೀವಿ. ಎಂಟರಿಕ್ ನರ್ವಸ್ ಸಿಸ್ಟಮ್ ಅನ್ನುವಂತಹ ಒಂದು ಸಿಸ್ಟಮ್ ಇರೋದ್ರಿಂದ ನಿಮಗೆ ಅಲ್ಲಿ ಎಲ್ಲ ರೀತಿಯಾದಂತಹ ಚಲನವಲನಗಳು ಯಾರ ಕೈಗೂ ಎಟಕದಂಗೆ ತಂತಾನೇ ನಡೀತಾ ಇರ್ತದೆ. ಇದು ಅಟನಾಮಿಕ್ ನರ್ವಸ್ ಸಿಸ್ಟಮ್ ಥರ ಇದು ಒಂದು ಎಂಟರಿಕ್ ನರ್ವಸ್ ಸಿಸ್ಟಮ್, ಸರಿನಾ? ಸೊ ಇಲ್ಲಿ ನಿಮಗೆ ಕೆಲವೊಂದು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ಗಳು ಅಲ್ಲಿ ಎಂಬಿಡೆಡ್ ಆಗಿರ್ತವೆ, ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಕೂಡ ಎಂಬಿಡೆಡ್ ಆಗಿರ್ತವೆ. ಸೊ ಹೀಗೆ ಆದಾಗ ನಿಮಗೆ ಅಲ್ಲಿ ಬರುವಂತಹ ಒಂದು ಸಿಸ್ಟಮೇ ಎಂಟರಿಕ್ ನರ್ವಸ್ ಸಿಸ್ಟಮ್, ಸರಿನಾ? ಇವೇನು ಮಾಡ್ತವೆ? ಇವು ಎಂಟೈರ್ಲಿ ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡ್ತವೆ. ಇಂಡಿಪೆಂಡೆಂಟ್ ಆಗಿ ಎಲ್ಲಿ ಎಷ್ಟು ಸೆಕ್ರಿಷನ್ಸ್ ಆಗಬೇಕು, ಎಲ್ಲಿ ಎಷ್ಟು ನಿಮಗೆ ಕೆಮಿಕಲ್ಸ್ ಸೆಕ್ರೆಟ್ ಆಗಬೇಕು, ಎಂಜೈಮ್ಗಳು ಸೆಕ್ರೆಟ್ ಆಗಬೇಕು, ಅಥವಾ ಎಷ್ಟು ಜೋರಾಗಿ ಮೂವ್ಮೆಂಟ್ ಆಗಬೇಕು, ಇದೆಲ್ಲನೂ ಡಿಸೈಡ್ ಮಾಡೋದು ಈ ಎಂಟರಿಕ್ ನರ್ವಸ್ ಸಿಸ್ಟಮ್. ಅಲ್ಲಿ ನಿಮಗೆ ಅಡ್ರಿನಾಲಿನ್ ಇದ್ದರೆ ಪ್ಯಾರಾಸಿಂಪಥೆಟಿಕ್ ಸಿಂಪಥೆಟಿಕ್ ಇರುತ್ತೆ, ಸೊ ಅಸಿಟೈಲ್ಕೋಲಿನ್ ಇದ್ದರೆ ಸಿಂಪಥೆಟಿಕ್ ಇರುತ್ತೆ. ಈ ರೀತಿಯಾದಂತಹ ಒಂದು ಸಿಸ್ಟಮ್ಮು ಅಲ್ಲಿ ಇರುತ್ತೆ ಅಂತೇಳಿ ನಿಮಗೆ ಪರಿಚಯ ಮಾಡಿಕೊಡ್ಬೇಕಾಗಿತ್ತು. ಈ ಪರಿಚಯ ಮಾಡಿಕೊಟ್ಟಿದ್ದು ನಿಮ್ಗೆಲ್ರಿಗೂ ಖುಷಿ ಆಯಿತು ಅಂತ ಅಂದ್ಕೊಳ್ಳಿ. ಯಾಕಂದರೆ ಇದನ್ನು ನಾವು ಅರ್ಥ ಮಾಡ್ಕೋಬೇಕು, ಸರಿನಾ? ಎಲ್ಲಿ ಈ ನರ್ವಸ್ ಸಿಸ್ಟಮು ಯಾವ ರೀತಿ ಹರಡ್ಕೊಂಡಿರುತ್ತೆ, ಹಂದರ ಮಾಡ್ಕೊಂಡಿರುತ್ತೆ, ಅದು ಒಂದು ಏನೋ ಒಂದು ಚಪ್ರ ಚಾವಣಿ ಹಾಕೊಂಡು ಅದು ಏನು ಒಳಗೆ ಹೆಣ್ಕೊಂಡು ಕೂತ್ಕೊಂಡಿರುತ್ತೆ ಅನ್ನೋದನ್ನು ನಾವು ತಿಳ್ಕೊಬೇಕು. ಆ ತಿಳ್ಕೊಂಡಾಗ್ಲೇ ನಾವು ಇದನ್ನು ನಾವು ಯಾರೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಇದು ಒಂಥರ autonomic nervous system, enteric nervous system ಅಂತ ಹೇಳ್ತಾ ಇವತ್ತಿನ ಒಂದು ಎಂಟರಿಕ್ ನರ್ವಸ್ ಸಿಸ್ಟಮ್ ಬಗ್ಗೆ ಒಂದು ಪರಿಚಯ ನಾನು ಏನು ಮಾಡಿಕೊಟ್ಟೆ, ನಿಮ್ಗೆಲ್ರಿಗೂ ಖುಷಿ ಆಗಿದೆ ಅಂತ ಅಂದ್ಕೊಂಡಿದ್ದೆ. ಸೊ ಈ ಒಂದು 2 ನಿಮಿಷದಲ್ಲಿ ಮತ್ತೆ ನಾನು ವಾಪಸ್ ಬರ್ತೇನೆ. ಇದೇನಿದೆ ನ್ಯೂರೋ ಹ್ಯೂಮರಲ್ ಟ್ರಾನ್ಸ್ಮಿಷನ್, ಈ ಒಂದು ವಿಷಯವನ್ನು ಇಟ್ಕೊಂಡು ಮತ್ತೆ ನಿಮ್ಮೊಂದಿಗೆ ಜಾಯಿನ್ ಆಗ್ತೇನೆ. 2 ನಿಮಿಷ, ಆಮೇಲೆ ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ಹೇಳ್ತಾ ಈಗ ನಾನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಬರ್ತೇನೆ.